Bigg Boss ಮನೆಗೆ ಎಂಟ್ರಿ ಕೊಟ್ಟ ಕಿಚ್ಚ ಸುದೀಪ್ ಇದೀಗ ಉಗ್ರ ಮಂಜು ಅವರಿಗೆ ಸರಿಯಾಗಿ ಬೈದು ಬೆಂಡೆತ್ತಿದ್ದಾರೆ ವೀಕ್ಷಕರೇ. ಯಾವ ವಿಚಾರಕ್ಕೆ ಏನಾಯಿತು ನೋಡ್ಕೊಂಬರೋಣ ಬನ್ನಿ. ಇದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ಶನಿವಾರ ಭಾನುವಾರ ಅಂತ ಬಂದರೆ ನಿಜಕ್ಕೂ ಬಿಗ್ ಸ್ಪರ್ಧಿಗಳಿಗೆ ಉಳಿದ ವಾರಕ್ಕಿಂತ ಈ ವಾರ ಬಹಳ ಭಯ ಇರುತ್ತೆ ವೀಕ್ಷಕರೇ. ಏಕೆಂದರೆ ಸುದೀಪ್ ಬಂದು ಎಲ್ಲರನ್ನ ನಗಿಸಿ ಅನಂತರ ಶಾಕ್ಗಳನ್ನು ಕೊಡ್ತಾ ಹೋಗ್ತಾರೆ. ಆದರೆ ಈ ವಾರ ಎಲಿಮಿನೇಷನ್ ಆಗುವ ಸ್ಪರ್ಧಿ ಕೂಡ ಇವತ್ತು ಹೆಸರನ್ನು ಹೇಳ್ತಾ ಇರ್ತಾರೆ. ಆದರೆ ನಾಮಿನೇಟ್ ಆಗಿರುವಂಥ ಸ್ಪರ್ಧಿಗಳಿಗೆ ನಾವೇನಾದರೂ ಆಚೆ ಹೋಗ್ತೀವೋ ಅನ್ನೋ ಭಯ ಕೂಡ ಕಾಡ್ತಾ ಇರುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ಇಂಥ ಒಂದು ಸನ್ನಿವೇಶಗಳನ್ನು ಬಿಗ್ ಬಾಸ್ ಸ್ಪರ್ಧಿಗಳು ಅನುಭವಿಸೋದು ನಿಜ. ಆದರೆ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಕಿಚ್ಚ ಸುದೀಪ್ ಟಾಸ್ಕ್ಗಳನ್ನು ಕೊಡ್ತಾ ಹೋಗ್ತಾರೆ. ಇಂತಹ ಒಂದು ಟಾಸ್ಕ್ನಲ್ಲಿ ಕಿಚ್ಚ ಸುದೀಪ್ ಅವರು ಉಗ್ರ ಮಂಜು ಅವರ ಮೇಲೆ ಒಂದು ತಿರುಗೇಟನ್ನು ಕೊಡ್ತಾರೆ. ಯಾರನ್ನ ಮೆಚ್ಚಲಿಕ್ಕೆ ನೀವು ಬಿಗ್ ಬಾಸ್ ಮನೆಯಲ್ಲಿ ಆಟವನ್ನು ಆಡ್ತಾ ಇದ್ದೀರಾ ಅಂತ. ಸೊ ಅದಕ್ಕೆ ಉಗ್ರ ಮಂಜು ಅವರು ಗೌತಮಿ ಅವರನ್ನ ಮೆಚ್ಚಲಿಕ್ಕೆ ಅಂತಾರೆ. ಅದಕ್ಕೆ ಕಿಚ್ಚ ಸುದೀಪ್ ಗರಮಾಗಿ ಗೌತಮಿ ಅವರನ್ನ ಮೆಚ್ಚಿಸಲೇಬೇಕು ಅಂತ ಕ್ಲಾರಿಟಿಗಳನ್ನು ಕೊಡ್ತಾ ಹೋಗ್ತಾರೆ. ಇದಕ್ಕೆ ಅಲ್ಲ ಪಲ್ಲ ಬೇಡ, ನೀವು ಗೌತಮಿ ಅವರನ್ನು ಮೆಚ್ಚಿಸಲೇಬೇಕು ಅಂತ ಈಗ ತಿರುಗೇಟನ್ನು ಕೊಡ್ತಾರೆ. ಈ ಒಂದು ತಿರುಗೇಟು ನಿಜಕ್ಕೂ ಶಾಕ್ ಆಗುತ್ತೆ ವೀಕ್ಷಕರೇ. ಎಲ್ಲ ವಾರವೂ ಕೂಡ ಉಗ್ರ ಮಂಜುಗೆ ಬೈಸ್ಕೊಳೋದಂದ್ರೆ ನಿಜಕ್ಕೂ ಇಷ್ಟ ಅನ್ಸುತ್ತೆ ವೀಕ್ಷಕರೇ. ಇದೀಗ ಉಗ್ರ ಮಂಜು ಮಾತು ಕೇಳಿ ಗೌತಮಿ ಅವರು ಕಣ್ಣೀರಿಟ್ಟಿದ್ದಾರೆ. ನಿಜಕ್ಕೂ ಇದೊಂದು ಇನ್ಸಿಡೆಂಟ್ ನೋಡಿದರೆ ಎಲ್ಲರಿಗೂ ಬೇಸರ ಆಗುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ಅವರ ಆಟವನ್ನು ಅವರು ಆಡಲಿಕ್ಕೆ ಬಂದರೆ ಇಲ್ಲಿ ಉಗ್ರ ಮಂಜು ಗೌತಮಿ ಅವರನ್ನ ಮೆಚ್ಚಿಸ್ಲಿಕ್ಕೆ ಆಟವನ್ನು ಆಡ್ತಿದ್ದಾರಂತೆ. ಇದು ನಿಜಕ್ಕೂ ಒಂದು ಯಾವುದೋ ಒಂದು ಸನ್ನಿವೇಶ ಗೊತ್ತಾಗ್ತಿಲ್ಲ ವೀಕ್ಷಕರೇ. ನೀವು ಕೂಡ ಬಿಗ್ ಬಾಸ್ ವೀಕ್ಷಣೆಯನ್ನು ಮಾಡಿದರೆ ನೀವು ಕೂಡ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ಸೊ ಇವತ್ತು ಉಗ್ರ ಮಂಜುಗೆ ಬಿಗ್ ಬಾಸ್ ಕಿಂಗ್ ಆಗಿರುವಂತಹ ಕಿಚ್ಚ ಸುದೀಪ್ ಅವರು ಕ್ಲಾಸನ್ನು ತೆಗೆದುಕೊಂಡಿದ್ದಾರೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಸೊ ಈ ವಾರ ಯಾರು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಾರೆ ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.